A T M ಮತ್ತು U P I ಮೂಲಕವೇ ಪಿಎಫ್ ಹಣ ಪಡಿಬಹುದು.
ನೀವು ಯಾವುದೇ ಒಂದು ಆರ್ಗನೈಸ್ಡ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡ್ತಾ ಇದ್ರೆ ಅಥವಾ ಯಾವುದೇ ಕಂಪನಿನಲ್ಲಿ ಉದ್ಯೋಗಿ ಆಗಿದ್ರೆ ನಿಮ್ಗೆ ಪಿ ಎಫ್ ಗೊತ್ತೇ ಇರುತ್ತೆ. ಪಿ ಎಫ್ ಅಂದ್ರೆ ನೌಕರರ ಭವಿಷ್ಯ ನಿಧಿ ಅಂತ ಹೇಳ್ತೀವಿ. ಅದರಲ್ಲಿ ನಿಮ್ಮ ಒಂದು ಖಾತೆಯನ್ನ ತೆರೆದು ಅದಕ್ಕೆ ಪ್ರತಿ ತಿಂಗಳು ನಿಮ್ಮ ಒಂದು ಸಂಬಳದ ಹನ್ನೆರಡು ಪರ್ಸೆಂಟ್ ಅನ್ನ ಸಂದಾಯ ಮಾಡ್ತಾ ಹೋಗೋದು. ಹಾಗೇನೆ ನೀವು ಕೆಲಸ ಮಾಡ್ತಕ್ಕಂಥ ಕಂಪನಿ ಕೂಡ ಅಷ್ಟೇ ಪ್ರಮಾಣದ ಹಣವನ್ನ ಪ್ರತಿ ತಿಂಗಳು ಹಾಕ್ತಾ ಹೋಗುತ್ತೆ. ನಿಮ್ಗೆ ಏನಾದ್ರು ತುರ್ತು ಪರಿಸ್ಥಿತಿ ಎದುರಾದಾಗ ಈ ಒಂದು ಪಿ ಎಫ್ ಹಣವನ್ನ ನೀವು ಹಿಂಪಡಿಬಹುದು. ಆದ್ರೆ ಈಗ ಪಿ ಎಫ್ ಹಣವನ್ನ ಹಿಂಪಡೆಯೋದು ಅಷ್ಟು ಸುಲಭ ಆಗಿಲ್ಲ. ಸೊ ಇದನ್ನ ಗಮನಿಸಿದಂತಹ ಕೇಂದ್ರ ಸರ್ಕಾರ ಏನ್ ಮಾಡ್ತಿದೆ, ಈ ಕೋಟ್ಯಂತರ ಮಂದಿ ಪಿ ಎಫ್ ಚಂದಾದಾರರಿಗೆ ಒಂದು ಗುಡ್‌ನ್ಯೂಸ್ ಅನ್ನ ನೀಡುತ್ತೆ. ಏನಪ್ಪಾ ಅಂದ್ರೆ, ಈ ಪಿ ಎಫ್ ಹಣವನ್ನ ATM ಅಥವಾ ನಿಮ್ಮ ಯು ಪಿ ಐ ಅಪ್ಲಿಕೇಶನ್ ಮೂಲಕನೇ ಹಿಂಪಡೆಯುವಂತ ಒಂದು ಅವಕಾಶವನ್ನ ಕಲ್ಪಿಸ್ತಾ ಇದೆ. ಹಾಗಿದ್ರೆ ಈ ಒಂದು ಪಿ ಎಫ್ ಹಣವನ್ನ ATM ಮೂಲಕ ಹೇಗೆ ಪಡೆಯೋದು, ಇದು ಯಾವಾಗಿಂದ ಜಾರಿ ಆಗುತ್ತೆ, ಈ ಎಲ್ಲ ಒಂದು ಮಾಹಿತಿ ಈ ಒಂದು ವಿಡಿಯೋದಲ್ಲಿ. ಮೊದಲೇ ಹೇಳಿದಾಗೆ ನೀವು ಯಾವುದೇ ಒಂದು ಆರ್ಗನೈಸ್ಡ್ ಸೆಕ್ಟರ್ ಅಲ್ಲಿ ಅಥವಾ ಅಂದ್ರೆ ಯಾವುದೇ ಒಂದು ಕಂಪನಿಯಲ್ಲಿ ಅಥವಾ ಒಂದು ಸಂಸ್ಥೆಯಲ್ಲಿ ನೀವು ಉದ್ಯೋಗಕ್ಕೆ ಸೇರಿದ್ರೆ ಅವಾಗಲೇ ನಿಮ್ಮ ಹೆಸರಲ್ಲಿ ಒಂದು ಇ ಪಿ ಎಫ್ ಖಾತೆಯನ್ನ ತೆರಲೇ ಆಗುತ್ತೆ. ಈ ಒಂದು ಖಾತೆಗೆ ನಿಮ್ಮ ಸಂಬಳದ ಹನ್ನೆರಡು ಪರ್ಸೆಂಟ್ ಹಣವನ್ನ ಪ್ರತಿ ತಿಂಗಳು ಸಂದಾಯ ಮಾಡುತ್ತೆ. ಇಷ್ಟೇ ಪ್ರಮಾಣದ ಹಣವನ್ನ ನಿಮ್ಮ ನೀವು ಕೆಲಸ ಮಾಡುವಂತ ಕಂಪನಿ ಕೂಡ ದುಡ್ಡು ಹಾಕ್ತಾ ಹೋಗುತ್ತೆ. ಸೊ ಈ ಒಂದು ಪಿ ಎಫ್ ಖಾತೆಯನ್ನ, ಈ ಒಂದು ಪಿ ಎಫ್ ಖಾತೆಯಲ್ಲಿ ಇರುವಂತಹ ಹಣವನ್ನ ನಿಮ್ಗೆ ಯಾವ್ದಾದ್ರು ತುರ್ತು ಸಂದರ್ಭ ಎದುರಾದಾಗ ಅದನ್ನ ಹಿಂಪಡಿಬಹುದು. ಪ್ರಸ್ತುತ ಏನಾಗಿದೆ, ಈ ಒಂದು ಪಿ ಎಫ್ ಖಾತೆಯನ್ನ ಹಿಂಪಡೆಯುವಂತ ಪ್ರೋಸೆಸ್ ಏನಿದೆ ತುಂಬಾ ಲಾಂಗ್ ಇದೆ, ಅಂದ್ರೆ ತುಂಬಾ ಕಾಂಪ್ಲಿಕೇಟೆಡ್ ಆಗಿದೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಇದಕ್ಕೆ ಮೊದಲು ನೀವು ಅದರ ಇ ಪಿ ಎಫ್ ವೆಬ್ಸೈಟ್ಗೆ ಹೋಗಿ ಅಪ್ಲಿಕೇಶನ್ ಹಾಕ್ಬೇಕು, ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನ ನೀಡಬೇಕು. ಸೊ ಇದೆಲ್ಲ ಒಂದಷ್ಟು ದಿನ ಹಿಡಿಯುತ್ತೆ. ಸೊ ಇನ್ ಈ ಎಲ್ಲ ಸಮಸ್ಯೆಗಳನ್ನ ಗಮನಿಸಿದಂತಹ ಕೇಂದ್ರ ಸರ್ಕಾರ ಏನ್ ಮಾಡ್ತಾ ಇದೆ, ಈಗ ಈ ನಿಮ್ಮ ಪಿ ಎಫ್ ಹಣವನ್ನ ATM ಮೂಲಕನೇ ಅಥವಾ ನಿಮ್ಮ ಮೊಬೈಲ್ ಅಲ್ಲಿ ಇರ್ತಕ್ಕಂತಹ ಪೇಟಿಎಂ, ಫೋನ್ ಪೇ ಅಥವಾ ಗೂಗಲ್ ಪೇ ಅಂತಹ ಯು ಪಿ ಐ ಅಪ್ಲಿಕೇಶನ್ ಮೂಲಕನೇ ಹಿಂಪಡೆಯೋದಕ್ಕೆ ಅವಕಾಶವನ್ನ ಕಲ್ಪಿಸ್ತಾ ಇದೆ. ಈ ಬಗ್ಗೆ ಲೇಬರ್ ಇಲಾಖೆ, ಕಾರ್ಮಿಕ ಇಲಾಖೆಯ ಕಾರ್ಯದರ್ಶಿ ಆದಂತಹ ಸುಮಿತ್ರಾ ದಾವ್ರಾ ಅವರು ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಇದು ಮೇ ಅಥವಾ ಜೂನ್ ವೇಳೆಗೆ ಈ ಒಂದು ಸೌಲಭ್ಯ ಜಾರಿ ಆಗುತ್ತೆ ಅಂತ ಕೂಡ ಹೇಳಿದ್ದಾರೆ. ಹಾಗಿದ್ರೆ ಈ ಪಿ ಎಫ್ ಹಣವನ್ನ ಹಿಂಪಡೆಯತಕ್ಕಂತಹ ಒಂದು ಪ್ರೋಸೆಸ್ ಅಲ್ಲಿ ಏನೆಲ್ಲ ಸುಧಾರಣೆ ಆಗುತ್ತೆ ಇದನ್ನ ನೋಡೋದಾದ್ರೆ, ಪ್ರಮುಖವಾದಂತಹ ಸುಧಾರಣೆ ಏನಪ್ಪಾ ಅಂದ್ರೆ ಈ ATM ಮತ್ತೆ ಯು ಪಿ ಐ ಮೂಲಕನೇ ನಿಮ್ಮ ಪಿ ಎಫ್ ಹಣವನ್ನ ಹಿಂಪಡಿಬಹುದು. ಮೊದಲೇ ಹೇಳಿದಾಗೆ ಇದುವರೆಗೂ ಏನು ನೀವು ವೆಬ್ಸೈಟ್ಗೆ ಹೋಗಿ ಅಪ್ಲಿಕೇಶನ್ ಹಾಕಿ ಅದಕ್ಕೆ ಸಮ ಸಂಬಂಧಿಸಿದ ದಾಖಲೆಗಳನ್ನ ಹೊಂದಿಸಿ ಅದನ್ನು ಕೊಟ್ಟು ಅದನ್ನ ಅವರು ಪರಿಶೀಲನೆ ಮಾಡಿ ನಂತರ ಅದು ಅಪ್ರೂವ್ ಆಗಿ ನಿಮಗೆ ದುಡ್ಡು ಬರುವಷ್ಟೊತ್ತಿಗೆ ನಿಮ್ಗೆ ಒಂದು ಸಾಕಷ್ಟು ದಿನಗಳು ಆಗ್ತಾ ಇದ್ವು. ಸೊ ಇದನ್ನ ತಪ್ಪಿಸೋದಕ್ಕೋಸ್ಕರ ಈ ಒಂದು ಗವರ್ಮೆಂಟ್ ಏನು, ಕೇಂದ್ರ ಸರ್ಕಾರ ಏನ್ ಮಾಡಿದೆ, ಸುಲಭ ನೀವು ಹೇಗೆ ATM ಕಾರ್ಡ್ ಅನ್ನ ಹಾಕಿ ATM ಇಂದ ಹಣವನ್ನ ಪಡಿತೀರೋ ಹಾಗೇನೆ ನಿಮ್ಮ ಪಿ ಎಫ್ ಹಣವನ್ನು ಕೂಡ ಇನ್ಸ್ಟೆಂಟ್ ಆಗಿ ATM ಮೂಲಕ ಅಥವಾ ನಿಮ್ಮ ಯು ಪಿ ಐ ಆಪ್ ಮೂಲಕ ಪಡ್ಕೊಳ್ಳೋದಕ್ಕೆ ಅವಕಾಶ ನೀಡ್ತಾರೆ.
ಮತ್ತೊಂದು ಪ್ರಮುಖವಾದಂತಹ ಸುಧಾರಣೆ ಏನಪ್ಪಾ ಅಂದ್ರೆ, ನಿಮ್ಮ ಯು ಪಿ I app ನಿಂದನೇ ನಿಮ್ಮ ಪಿ ಎಫ್ ಬ್ಯಾಲೆನ್ಸ್ ಅನ್ನ ಚೆಕ್ ಮಾಡಬಹುದು. ಅಂದ್ರೆ ನೀವು ಬ್ಯಾಂಕ್ ಬ್ಯಾಲೆನ್ಸ್ ಅನ್ನ ಹೇಗೆ ಯು ಪಿ I app ಮೂಲಕ ಚೆಕ್ ಮಾಡ್ತೀರೋ, ನಿಮ್ಮ ಪಿ ಎಫ್ ಅಕೌಂಟ್ ಅಲ್ಲಿರುವಂತಹ ಎಷ್ಟು ದುಡ್ಡಿದೆ ಅನ್ನೋದನ್ನ ನಿಮ್ಮ ಯು ಪಿ I ನಲ್ಲಿ ಏನ್ ಲಿಂಕ್ ಮಾಡ್ತೀರಲ್ಲ, ಆ ಯು ಪಿ I ಮೂಲಕನೇ ನಿಮ್ಮ ಪಿ ಎಫ್ ಅಕೌಂಟ್ ನ ಬ್ಯಾಲೆನ್ಸ್ ಅನ್ನ ಚೆಕ್ ಮಾಡಬಹುದು. ಇನ್ನೊಂದೇನಿದೆ, ಈ ಪಿ ಎಫ್ ಹಣವನ್ನ ಹಿಂಪಡೆಯುವಂತ ಪ್ರೋಸೆಸ್ ಏನಿದೆ, ಇದು ಫುಲ್ ಆಟೋಮೆಟಿಕ್ ಪ್ರೋಸೆಸ್ ಆಗುತ್ತೆ. ಇವಾಗ ಏನಿದೆ, ನೀವು ಅಪ್ಲಿಕೇಶನ್ ಹಾಕಿ ದಾಖಲೆಗಳನ್ನ ನೀಡಿ ಅವರು ಚೆಕ್ ಮಾಡಿ ಇದೆಲ್ಲ ಲಾಂಗ್ ಪ್ರೊಸೆಸ್, ಹಂತ ಹಂತದ ಪ್ರೋಸೆಸ್ ಏನಿದೆಯಲ್ಲ, ಇದೆಲ್ಲವೂ ಕೂಡ ಆಟೋಮೆಟಿಕ್ ವೇನಲ್ಲಿ ನಡೆಯುತ್ತೆ. ಅಂದ್ರೆ ಇದೆಲ್ಲ ಆನ್ಲೈನ್ ಆಗಿರೋದ್ರಿಂದ ನಿಮ್ಮ ನಿಮ್ಮ ಲಿಂಕ್ ನಿಮ್ಮ ಯು ಪಿ I ಅಥವಾ ಎ ಟಿ ಎಂ ಮೂಲಕನೇ ನೀವು ತಗೋಬೇಕಾಗಿರೋದ್ರಿಂದ ಎಲ್ಲವೂ ಕೂಡ ಇನ್ಸ್ಟೆಂಟ್ ಆಗಿ ಆಟೋಮೆಟಿಕ್ ಆಗಿ ನಡೆಯುತ್ತೆ. ಇದಕ್ಕೆ ಯಾವುದೇ ಟೈಮ್ ಜಾಸ್ತಿ ಹಿಡಿಯೋದಿಲ್ಲ. ಆಮೇಲೆ ಇನ್ನೊಂದು ಇನ್ನೊಂದು ಪ್ರಮುಖವಾದಂತಹ ಅಪ್ಡೇಟ್ ಏನಪ್ಪಾ ಅಂದ್ರೆ, ನಿಮ್ಮ ಯು ಪಿ ಐಗೆನೆ ನಿಮ್ಮ ಪಿ ಎಫ್ ಅಕೌಂಟ್ ನ ನೋಟಿಫಿಕೇಶನ್ ಮತ್ತೆ ಅಪ್ಡೇಟ್ಸ್ ಬರ್ತಾ ಹೋಗುತ್ತೆ. ಹೇಗೆ ಹೇಳೋದಂದ್ರೆ, ಈಗ ನಿಮ್ಮ ಅಕೌಂಟ್ ಅಲ್ಲಿ ದುಡ್ಡಿರತ್ತೆ, ನೀವು ಯಾವ್ದೋ ಒಂದು ಎ ಟಿ ಎಂ ಅಲ್ಲಿ ಹೋಗಿ ಅಥವಾ ನೀವು ಯಾವ್ದೋ ಒಂದು ಯು ಪಿ I ಮೂಲಕ ಪೇ ಮಾಡ್ತೀರಾ, ತಕ್ಷಣಕ್ಕೆ ನಿಮಗೆ ಹೇಗೆ ಮೆಸೇಜ್ ಬರುತ್ತೋ ಅದೇ ರೀತಿ ನಿಮ್ಮ ಪಿ ಎಫ್ ನಲ್ಲಿ ಆದಂತಹ ಟ್ರಾನ್ಸಾಕ್ಷನ್, ನಿಮ್ಮ ಅಕೌಂಟ್ ಇಂದ ಕಟ್ ಆದಂತಹ ದುಡ್ಡು ನಿಮ್ಮ ಪಿ ಎಫ್ ಖಾತೆಗೆ ಹೋದ್ರೆ ಅಥವಾ ನಿಮ್ಮ ಕಂಪನಿ ನಿಮ್ಮ ಪಿ ಎಫ್ ಖಾತೆಗೆ ದುಡ್ಡನ್ನ ಹಾಕಿದ್ರೆ ಇದೆಲ್ಲವೂ ಕೂಡ ಅಪ್ಡೇಟ್ಸ್ಗಳು ನಿಮ್ಮ ಯು ಪಿ ಐಗೆನೆ ಬರುತ್ತೆ. ನೋಟಿಫಿಕೇಶನ್ಸ್ ಆಗಿರ್ಬೋದು, ಅಪ್ಡೇಟ್ಸ್ ಆಗಿರ್ಬೋದು, ಎಲ್ಲವೂ ಕೂಡ ನಿಮ್ಮ ಫೋನ್ಗೆನೆ ಬರ್ತಾ ಹೋಗುತ್ತೆ. ಸೊ ಹೀಗೆ ಸಾಕಷ್ಟು ಸುಧಾರಣೆಗಳನ್ನ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿದೆ.
ಡಿಜಿಟಲ್ ಇಂಡಿಯಾ ಕನಸಿನ ಸಾಕಾರಕ್ಕೆ ಪೂರಕ ಈ ಸುಧಾರಣೆ.
ಹಾಗಿದ್ರೆ ಈ ಬದಲಾವಣೆಗಳು ಅಥವಾ ಸುಧಾರಣೆಗಳನ್ನ ಯಾಕೆ ಮಾಡ್ತಾ ಇದೆ ಕೇಂದ್ರ ಸರ್ಕಾರ ಅಂತ ಹೇಳೋದಾದ್ರೆ, ಪಿ ಎಫ್ ಕ್ಲೈಮ್ಗೆ ಸಂಬಂಧಪಟ್ಟಂಗೆ ಸಾಕಷ್ಟು ಪ್ರಕರಣಗಳು ಪೆಂಡಿಂಗ್ ಉಳ್ಕೊಂಡ್ಬಿಟ್ಟಿದೆ. ಸೊ ಅದು ಗವರ್ನಮೆಂಟಿಗೂ ಕೂಡ ಅಂದ್ರೆ ಇ ಪಿ ಎಫ್ ಕೂಡ ತಲೆನೋವಾಗಿ ಪರಿಣಮಿಸುತ್ತೆ. ಯಾಕೆಂದ್ರೆ ಉದ್ಯೋಗಿಗಳ ಹಣವನ್ನ ಅವರೇ ತಗೊಳ್ಳೋದಕ್ಕೆ ಇಷ್ಟೆಲ್ಲ ಕಷ್ಟ ಪಡ್ಬೇಕಾ ಅನ್ನುವಂಥ ಪ್ರಶ್ನೆ ಕೂಡ ಎದುರಾಗ್ತಿತ್ತು. ಸೊ ಈ ಎಲ್ಲವನ್ನ ಗಮನದಲ್ಲಿಟ್ಕೊಂಡ ಕೇಂದ್ರ ಸರ್ಕಾರ ಈ ಪಿ ಎಫ್ ಕ್ಲೈಮ್ ಗಳನ್ನ ಮತ್ತಷ್ಟು ಸರಳಗೊಳಿಸಬೇಕು ಅಂತ ಈ ಒಂದು ಸುಧಾರಣೆಗಳಿಗೆ ಮುಂದಾಗಿದೆ. ಸೊ ಅದೆಲ್ಲಕ್ಕಿಂತ ಹೆಚ್ಚಾಗಿ ಈ ಕೇಂದ್ರ ಸರ್ಕಾರ ಏನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಸರ್ಕಾರ ಏನಿದೆ, ಅವರ ಒಂದು ಡಿಜಿಟಲ್ ಇಂಡಿಯಾ ಕನಸು, ಅದರ ಸಾಕಾರಕ್ಕೆ ಈ ಒಂದು ಸುಧಾರಣೆ ಕೂಡ ಪೂರಕವಾಗಿದೆ ಅಂತಾನೆ ಹೇಳ್ಬೋದು.